ಇವತ್ತಿನ ಈ ವಿಡಿಯೋದಲ್ಲಿ ಚಿಕನ್ ಲಿವರ್ ಫ್ರೈನ ಹೇಗೆ ಮಾಡಬೇಕು ಅನ್ನೋದನ್ನ ನೋಡ್ಕೋಣ. ಮೊದಲನೇದಾಗಿ ಸ್ಟವ್ ಹಚ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಮಣ್ಣಿನ ಕಡಾಯಿ ಇಟ್ಕೊಂಡಿರೋದು. ಆ ಕಡಾಯಿಗೆ ಇವಾಗ ಅರ್ಧ ಲೀಟರ್ಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೀರನ್ನ ಸೇರಿಸ್ಕೊಂಡು ಆದ್ಮೇಲೆ ಉಪ್ಪು ಮತ್ತು ಅರಿಶಿನ ಪೌಡ್ರನ್ನ ಸೇರಿಸ್ಕೊಂಡಿರುವಂಥದ್ದು. ಈಗ ಅದು ಚೆನ್ನಾಗಿ ಬಿಸಿ ಆಗ್ಬಿಡ್ಲಿ. ನೀರೀಗ ಬಿಸಿಯಾಗಿದ್ದಾಯ್ತು. ಇಟ್ಕೊಂಡಿದ್ದಂತ ಅರ್ಧ ಕೆ ಜಿ ಅಷ್ಟು ಚಿಕನ್ ಲಿವರ್ನ ಅದಕ್ಕೆ ಸೇರಿಸ್ಕೊಂಬೋಣ. ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಬಾಯ್ಲ್ ಆಗಬೇಕು. ಈ ರೀತಿ ಬಾಯ್ಲ್ ಆಗೋದ್ರಿಂದ ನಮಗೆ ಚಿಕ್ ಲಿವರ್ನಲ್ಲಿರುವಂಥ ಹಸೆ ಸ್ಮೆಲ್ ಎಲ್ಲ ಕಂಪ್ಲೀಟ್ ಆಗಿ ಹೋಗ್ತಿದೆ. ಒಂದು ಐದು ನಿಮಿಷ ಇದೇ ರೀತಿ ಇಟ್ಕೊಂಬೋಣ. ನೀರು ಒಂದ್ಸರಿ ಈ ರೀತಿ ಕುದಿಯೋಕ್ಕೆ ಶುರು ಆಗಿದ ತಕ್ಷಣನೇ ಇದರಲ್ಲಿರೋ ಅಂತ ಚಿಕನ್ ಲಿವರ್ನ ಎತ್ಕೊಂಡು ಸಪ್ರೇಟು ಒಂದು ಬೌಲ್ನಲ್ಲಿ ಹಾಕಿ ನೀರನ್ನ ಚೆನ್ನಾಗಿ ಡ್ರೈ ಆಗೋದಕ್ಕೋಸ್ಕರ ಬಿಟ್ಕೊಂಬೋಣ. ಅದೇ ಕಡಾಯಿನ ತೊಳ್ಕೊಂಡು ತೊಳ್ಕೊಂಡಿರುವಂಥ ಕಡಾಯಿಗೆ ಈಗ ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನ್ ಅಷ್ಟು ಅಡಿಗೆ ಎಣ್ಣೆನ ಸೇರಿಸ್ಕೊಂಡಿರುವಂಥದ್ದು. ಎಣ್ಣೆ ಕೂಡ ಈಗ ಚೆನ್ನಾಗಿ ಬಿಸಿ ಆಗ್ಬಿಡ್ಲಿ. ಈ ಎಲ್ಲ ಪದಾರ್ಥಗಳು ಒಂಚೂರು ಚಟ್ಪಟ ಅನ್ಲಿ. ಚಟ್ಪಟ ಅಂದಿದ ತಕ್ಷಣನೇ ಫ್ರೈ ಬಾಯ್ಲ್ ಮಾಡಿ ಇಟ್ಕೊಂಡಿದಂತ ಲಿವರ್ನ ಅದಕ್ಕೆ ಸೇರಿಸ್ಕೊಂಬೋಣ. ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಇದು ಫ್ರೈ ಆಗ್ಬೇಕು. ಯಾವ ರೀತಿ ಫ್ರೈ ಆಗ್ಬೇಕು ಅಂದ್ರೆ ಲಿವರು ಕಂಪ್ಲೀಟ್ ಆಗಿ ಕ್ರಿಸ್ಪಿ ಆಗಿ ಫ್ರೈ ಆಗ್ಬೇಕು. ಆವಾಗೆ ಅದು ಮಸಾಲ ಎಲ್ಲ ತುಂಬಾ ಚೆನ್ನಾಗಿ ಇಟ್ಕೊಂತೀರ. ಒಂದು ಮೂರ್ ನಿಮಿಷ ಇದೇ ರೀತಿ ಇಟ್ಕೊಂಬೋಣ. ಫ್ರೈ ಆಗಿದ ತಕ್ಷಣನೇ ಮೇಥಿ ಸೊಪ್ಪನ್ನ ಸೇರಿಸ್ಕೊಂಬೋಣ. ಮೇಥಿ ಸೊಪ್ಪನ್ನ ಸೇರಿಸ್ಕೊಂಡಾದ್ಮೇಲೆ ಅದು ಕೂಡ ಚೆನ್ನಾಗಿ ಈಗ ಫ್ರೈ ಆಗ್ಲಿ. ಒಂದು ಟೀ ಸ್ಪೂನ್ ಅಷ್ಟು ಗಾರ್ಲಿಕ್ ಜಿಂಜರ್ ಪೇಸ್ಟ್ ನ ಸೇರಿಸ್ಕೊಂಬೋಣ. ಹಸೆ ಸ್ಮೆಲ್ ಹೋಗೋವರೆಗೂ ಇದನ್ನು ಕೂಡ ಫ್ರೈ ಮಾಡ್ಕೊಂತದ್ದು. ಚೆನ್ನಾಗಿ ಫ್ರೈ ಆಗಾದ್ಮೇಲೆ ಚಾಪ್ ಮಾಡಿ ಇಟ್ಕೊಂಡಿದಂತ ಈರುಳ್ಳಿನ ಸೇರಿಸ್ಕೊಂತಾ ಇದ್ದೀನಿ. ಮೀಡಿಯಂ ಸೈಜಿನ ಈರುಳ್ಳಿನ ಒಂದ್ ಎರಡನ್ನ ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದು ಕೂಡ ಚೆನ್ನಾಗಿ ಬಾಯ್ಲ್ ಆಗಲಿ. ಒಂದು ಚುಟ್ಕೆ ಅಷ್ಟು ಉಪ್ಪನ್ನ ಸೇರಿಸ್ಕೊಂಬೋಣ. ಚೆನ್ನಾಗಿ ಫ್ರೈ ಆಗಿ ಆಯಿಲ್ ಎಲ್ಲ ಸಪ್ರೇಟ್ ಆಗ್ತಾ ಇದೆ. ಇವಾಗ ಚಾಪ್ ಮಾಡಿ ಇಟ್ಕೊಂಡಿದಂತ ಐದು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಜೊತೆಯಲ್ಲಿ ಒಂದ್ ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ ಕೂಡ ಸೇರಿಸ್ಕೊಂಬೋಣ. ಎರಡನ್ನೂ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಎರಡು ನಿಮಿಷ ಇದೇ ರೀತಿ ಇಟ್ಕೋಣ. ಅರ್ಧ ಟೀ ಸ್ಪೂನ್ ಅಷ್ಟು ಗರಂ ಮಸಾಲ, ಧನಿಯಾ ಪೌಡ್ರು, ಜೀರಿಗೆ ಪೌಡ್ರು ಒಂದು ಟೀ ಸ್ಪೂನು ಮತ್ತೆ ಕರ್ಬೇವು ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಹಸೆ ಸ್ಮೆಲ್ ಹೋಗೋವರೆಗೂ ಮಿಕ್ಸ್ ಮಾಡ್ಕೊಬೇಕು. ಹಸೆ ಸ್ಮೆಲ್ ಹೋಗಿದ್ದಾಯ್ತು. ಈಗ ಸುಮಾರು ಒಂದು ಐದರಿಂದ ಆರು ಟೀ ಸ್ಪೂನ್ ಅಷ್ಟು ನೀರನ್ನ ಸೇರಿಸ್ಕೊಂಡ್ಬಿಟ್ಟಿದ್ದೀನಿ. ನೀರನ್ನ ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ತಳದಲ್ಲಿ ಅಂಟ್ಕೊಂಡಿದ್ದಂಥ ಮಸಾಲ ಎಲ್ಲ ಚೆನ್ನಾಗಿ ಇದಕ್ಕೆ ಇಟ್ಕೊಂತೀರ. ಇದೇ ರೀತಿ ಒಂದು ಐದು ನಿಮಿಷ ಬಾಯ್ಲ್ ಆಗಲಿ. ಯಾವಾಗಲೂ ಚಿಕನ್ನು ಮಟನ್ನು ಫಿಶ್ ತಿಂದು ಬೇಜಾರಾಗಿರೋರು ಒಂದ್ಸರಿ ಇಲ್ಲಿ ತರ ಲಿವರ್ ಟ್ರೈ ಫ್ರೈನ ಟ್ರೈ ಮಾಡ್ಕೊಳ್ಳಿ. ನೀರಿನ ಅಂಶ ಎಲ್ಲ ಹೋಗಿ ಆಯಿಲು ಸಪ್ರೇಟ್ ಆಗ್ತಾ ಇದೆ. ಈಗ ಚಾಪ್ ಮಾಡಿ ಇಟ್ಕೊಂಡಿದಂತ ಪುದೀನ ಕೂಡ ಸೇರಿಸ್ಕೊಂಡ್ಬಿಡ್ತೀನಿ. ಅದೇ ರೀತಿ ಕೊತ್ತಂಬರಿನ ಕೂಡ ಸೇರಿಸ್ಕೊಂಬೋಣ. ಎರಡು ಸೇರಿಸ್ಕೊಂಡಾದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬೋಣ. ನೀವು ಯಾರಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರ್ತೋಗ್ಬೇಡಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋದಲ್ಲಿ ಚಿಕನ್ ಲಿವರ್ ಫ್ರೈನ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಮತ್ತೆ ನಾನು ನಿಮಗೆ ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್ ಮತ್ತು ಹ್ಯಾಪಿ ಈಟಿಂಗ್. ಇವಾಗ ಸ್ಟವ್ನ ಟರ್ನ್ ಆಫ್ ಮಾಡ್ಕೊಂಡ್ಬಿಟ್ಟು ಒಂದ್ ಎರಡು ನಿಮಿಷ ಇದೇ ರೀತಿ ಇಟ್ಕೋಣ. ಸೂಪರ್ ಆಗಿದೆ ಗುರು, ಟ್ರೈ ಮಾಡಿ.